ಕಾಣ್ತೈತೆ ಜನಗಳೆಲ್ಲ ಅಂತಂದ್ರ ನೀರ್ ತುಂಬ್ಕೊಂಡು ಮತ್ತೆ ಜನಗಳೈತ್ರ ನೀರಲ್ಲಿ ಬಿಟ್ಟು ನಾವ್ ಮನೆಗೆ ಹೋಗ್ಬೇಕ ಸರ್.
ಈ ಕಡೆ ಕವರ್ ಮಾಡಿ ಸರ್.
ನಮಗೆ ಎಲ್ಲಿ ಉಗ್ಯಾಕ ಮಶಾಣಗಳಿಲ್ಲ.
ಅಂದ್ರೆ
ಹಿಂಗೈತಲ್ಲ ಸರ್.
ಹಿಂಗ್ ಬರ್ರಿ ಸರ್, ಮುಂದಕ್ಕೆ ಮುಂದಕ್ಕೆ ನೋಡಿ ಸರ್.
ಇಲ್ಲಿ
ಮುಂದಕ್ಕೆ ಇದೆ ಅದು ಹೊಳೆ ಹೆಂಗ ದೋಡೆ ಅಲ್ಲಿ ಅದಾರ ಜನ, ಅಲ್ಲಿಗೆ ಹೋಗಿ ಸರ್ ಕವರ್ ಮಾಡಿ ಸರ್.
ಅಲ್ಲಿ ಅದಾರ ನೋಡ್ರಿ ಸರ್ ಜನಗಳು. ನೋಡಿ ಸರ್, ಅಲ್ಲಿ ಅದಾರಲ್ಲ ಜನಗಳು, ಇವರೆಲ್ಲ ಜನಗಳು ಹೌದ್ ನೋಡಿ ಸರ್.
ಈಗ ಇಲ್ಲಿ ನೀರಲ್ಲಿ ಹೆಣ ನೀರಲ್ಲಿ ತಗೊಂಡು ಹೋಗ್ಬೇಕಾ?
ಹೌದು ಸರ್, ನೀರಲ್ಲಿ ತಗೊಂಡ್ ನಾವು.
ದಕ್ಷಿಣ ಕಾಶಿ ಎಂದೇ ಹೆಸರಾಗಿರುವ ಹರಿಹರ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಗುತ್ತೂರು ಗ್ರಾಮದಲ್ಲಿ ದಲಿತರಿಗೆ ಸ್ಮಶಾನ ಭೂಮಿ ಇಲ್ಲದೆ ಪರದಾಡುತ್ತಿರುವ ದಲಿತ ಜನಾಂಗ. ಮಳೆಗಾಲದಲ್ಲಿ ಸಾವಾದರಂತೂ ಜೀವವನ್ನು ಕೈಯಲ್ಲಿ ಹಿಡಿದುಕೊಂಡು ಮೃತ ವ್ಯಕ್ತಿಯನ್ನು ಮಣ್ಣು ಮಾಡುವುದೇ ದುಸ್ಸಾಹಸ. ಮಳೆ ಬಂದು ತುಂಗಭದ್ರಾ ನದಿಯು ದುಮ್ಮಿಕ್ಕಿ ಹರಿಯುತ್ತಿದೆ. ಇದೇ ನದಿಯಿಂದ ಬಂದ ಹಿನ್ನೀರಿನಲ್ಲಿ ಮೃತದೇಹವನ್ನು ಹೊತ್ತುಕೊಂಡು ಹೋಗಿ ಶವಸಂಸ್ಕಾರ ಮಾಡುವ ದೃಶ್ಯ ನಿಜಕ್ಕೂ ಮನಕಲಕುವಂತಿದೆ. ಸರ್ಕಾರವು ಇತ್ತ ಕಡೆ ಗಮನಹರಿಸಿ ಸಮಾನತೆಯ ಪಾಠ ತಿಳಿಸಿಕೊಡಬೇಕು, ಸ್ಮಶಾನ ಭೂಮಿಯನ್ನು ಕೂಡಲೇ ಒದಗಿಸಬೇಕೆಂದು ಗ್ರಾಮದ ದಲಿತ ಮುಖಂಡರು ಆಗ್ರಹಿಸಿದರು.
ಎಲ್ಲೈತ್ರಿ
ಇಲ್ಲಿ ನೋಡಿ ಸಾ, ಎಂ ಪಿ ಎಂ ಎಲ್ ಗಳು ಎಲ್ಲ ಅರ್ಜಿ ಕೊಟ್ಟಾವಿ, ಮನವಿ ಸಲ್ಲಿಸೇವಿ. ಆದ್ರ ಅದ್ರ ಬಗ್ಗೆ ಯಾರು ಇದನ್ನ ತಗೊಂಡಲ್ಲ. ಅದನ್ನ ಬಂದ್ ಯಾರು ಈ ಕಡೆ ಬಂದು ಎಲೆಕ್ಷನ್ ಮೂವ್ಮೆಂಟ್ ಬರ್ತಾರ, ನಮಗೆ ಅನೌನ್ಸ್ಮೆಂಟ್ ಇದು ಹೇಳಿ ಹೋಕಾರ, ಅವ್ರು
ತಿರುಗಾಕಿ ನೋಡಲ್ಲ.
ಆಟ.
ಆಶ್ವಾಸನೆ ಕೊಟ್ಟು ಹೋಕಾರ. ತಿರುಗ್ ಬಂದ್ ಮತ್ತೇನ ಅಂತಂದ್ ಅವ್ರ ಏನ್ ತಿರ್ಗಾಕ್ ನೋಡಲ್ಲ.
ಹ್ಮ್, ಏನು ತಿರುಗಿ ಹಾಕಿ ನೋಡಲ್ಲ.
ಈ ತರ ಹೊಳೆ ತುಂಬಿದಾಗ ನಮ್ಗೆ ಯಾರು ಬಂದ್ ಅವ್ರು ಇದನ್ನ ವಿಚಾರ ಮಾಡಲ್ಲ. ನಾ ಬಂದು ಈಗ ನೋಡಿ ಸರ್, ಕಡೆ ಎಲ್ಲ ಕಾಣ್ತೈತೆ ಜನಗಳೆಲ್ಲ ಅಂತಂದ್ರ ನೀರ್ ತುಂಬ್ಕೊಂಡು ಮತ್ತೆ ಜನಗಳೈತ್ರ ನೀರಲ್ಲಿ ಬಿಟ್ಟು ನಾವ್ ಮನೆಗೆ ಹೋಗ್ಬೇಕ ಸರ್.
ಈ ಕಡೆ ಕವರ್ ಮಾಡಿ ಸರ್.
ನಮಗೆ ಎಲ್ಲಿ ಉಗ್ಯಾಕ ಮಶಾಣಗಳಿಲ್ಲ.
ಅಂದ್ರೆ ಸತ್ತವ್ರ ಜೊತೆಗೆ ನೀವು ಸಾಯೋ ಪರಿಸ್ಥಿತಿ ಬಂದೈತೆ.
ಮತ್ತೆ ಹಂಗಾಗಿ ಸರ್ ಫುಲ್ ನೀರ್ ತುಂಬಿದಾಗ ಮತ್ತೆ ನಾವೆಲ್ಲಿ ಗುಂಡಿಯಾಗ ಹೋದ್ರ ನಮ್ದು ಮುಗಿದ ಹಂಗ ಆಗದ ಆಟ.
ಹಾ, ಗುಂಡೆ ಹೋದ್ರೆ ನಮ್ದು ಮುಗಿತ್ ಸರ್ ಹಂಗ.
ಇದನ್ನೆಲ್ಲ ಇದನ್ನ ನೋಡಿದ್ರೆ ಅಧಿಕಾರಿಗಳ ಅಥವಾ ಸರ್ಕಾರ ಮಲತಾಯಿ ಧೋರಣೆ ಮಾಡ್ತೈತೆ ಅನ್ಸಲ್ವಾ?
ಆಯ್ತಾ, ಮತ್ತೆ ಹಿಂಗಾಗ ಸರ್ ನೋಡಿ ಎಲ್ಲ ಮನೆ ಬಹಳ ಕೊಟ್ಟ ಸರ್, ಅವ್ರ ಏನ ಸ್ಪಂದಿಸ್ತಾರಲ್ಲ ನಮ್ಗೆ.
ನೀವ್ ಏನ್ ಕೇಳ್ಕೊಳ್ತೀರಿ ಕೊನೆಯದಾಗಿ ಅಧಿಕಾರಿಗಳ ಅಥವಾ ರಾಜಕೀಯ ಸಂಬಂಧಪಟ್ಟಿರ್ತಕ್ಕಂಥ ಜನಪ್ರತಿನಿಧಿಗಳಲ್ಲಿ ಏನ್ ಕೇಳ್ಕೊಳ್ತೀರಿ? ನಿಮ್ಗೆ ಏನ್ ಬೇಕಾ?
ಮಶಾಣ ಬೇಕು ನಮ್ಗೆ. ಮಶಾಣ ಅಂತ ಬಹಳ ಜನ ಹಿಂಗ ಕೇಳೇವಿ, ಆದ್ರೆ ಅವ್ರು ಯಾರು ನಮ್ ಬಗ್ಗೆ.
ಸ್ಮಶಾನ ಬೇಕು, ಸ್ಮಶಾನಕ್ಕೆ ಸರಾಗವಾದ ರಸ್ತೆ ಬೇಕು.
ಹಾ, ರಸ್ತೆ ಬೇಕು.
ರಸ್ತೆ ಇಲ್ಲ, ಮಳೆ ಅಂತ ಬಂದ್ ರಸ್ತೆ ಇಲ್ಲ, ಬಹಳ ಸಮಸ್ಯೆ ಆಗ್ಬಿಟ್ಟದೆ.
ಯಾವಾಗ್ಲೂ ಇದೇ ತರ ಸಮಸ್ಯೆ ಆಗುತ್ತೆ.
ಎಲ್ಲ ನಲವತ್ತೈವತ್ತು ವರ್ಷದಿಂದ ನಮ್ಮ ಅಜ್ಜರ ಕಾಲದಿಂದ
ಪುರಾಣ
ಐವತ್ತು ವರ್ಷದ
ಇದೇ ಆಗ್ಯಾರ.
ಕಾಲದಿಂದಾನೇ ಇದೇ ಸಮಸ್ಯೆ.
ಮುತ್ತಜ್ಜ ಕಾಲದಿಂದನೂ ಅದೇ ಇರೋದ್ರಿ ಅಜ್ಜ
ಕೊರೋನಾ ಕಾಲದಿಂದಾನೇ ಇದ.
ನಾವು ಇಲ್ಲಿ ಮಶಾನಕ್ ಬಂದಿದಾವೆ, ಹೆಣ ಒಗಿತಾ ಇದಾವೆ.
ಮುತ್ತೂರು ಗ್ರಾಮ.
ಯಾವ ಸಮುದಾಯದವರು ನೀವು?
ನಾವು ಎಸ್ ಸಿ ದಲಿತ ಸಮಾಜ.
ದಲಿತ ಸಮುದಾಯದವರು. ನಿಮಗೆ ಸ್ಮಶಾನ ಇಲ್ವಾ?
ಇಲ್ಲ ಸರ್.
ಇಲ್ಲ ಸರ್, ಇಲ್ಲ ಸರ್.
ಓಕೆ.
ಮೂವತ್
ಮತ್ತೆ ಯಾರಾದ್ರೂ ದೈವಧೀನರಾದ್ರೆ ಏನ್ ಮಾ ಹೆಂಗ್ಲಿ ಅವ್ರನ್ನ ದಪ್ಪ ಮಾಡ್ತೀರಾ?
ನಾವು ಮುತ್ತಾತನ ಕಾಲದಂತನ ಇದ ಪರಿಸ್ಥಿತಿ ಸರ್ ನಮ್ದು.
ಹಿಂಗ ನೀರಾಗ
ಹಾ, ಈಗ ಎಲ್ಲಿ ದಪ್ಪ ಮಾಡ್ತೀರಿ ಇವ್ರಿಗೆ?
ಹ್ಮ್ ಇಲ್ಲೇ ನೀರಾಗಾಸೆ ಗಡ್ಡೆ ಹೋಗಿ ಆ ಕಡೆಗೆ ಈ ಕಡೆಗೆ ಎಲ್ಲೆಲ್ಲ ಹಿಂಗೈತಲ್ಲ ಸರ್.
ಎಲ್ಲಿ ಎಲ್ಲಿ ತೋರ್ಸಿ ತೋರ್ಸಿ ನೋಡೋಣ ಇಲ್ಲಿ.
ಹಿಂಗ್ ಬರ್ರಿ ಸರ್, ಮುಂದಕ್ಕೆ ಮುಂದಕ್ಕೆ ನೋಡಿ ಸರ್.
ಇಲ್ಲಿ
ಮುಂದಕ್ಕೆ ಇದೆ ಅದು ಹೊಳೆ ಹೆಂಗ ದೋಡೆ ಅಲ್ಲಿ ಅದಾರ ಜನ, ಅಲ್ಲಿಗೆ ಹೋಗಿ ಸರ್
ಅಲ್ಲಿ ಅದಾರ ನೋಡ್ರಿ ಸರ್ ಜನಗಳು.
ನೋಡಿ ಸರ್, ಅಲ್ಲಿ ಅದಾರಲ್ಲ ಜನಗಳು, ಇವರೆಲ್ಲ ಜನಗಳು ಹೌದ್ ನೋಡಿ ಸರ್.
ಕವರ್ ಮಾಡಿ ಸರ್.
ಈಗ ಇಲ್ಲಿ ನೀರಲ್ಲಿ ಹೆಣ ನೀರಲ್ಲಿ ತಗೊಂಡು ಹೋಗ್ಬೇಕಾ?
ಹೌದು ಸರ್, ನೀರಲ್ಲಿ ತಗೊಂಡ್ ನಾವು.
ಈಗ ನೀವು ಇಲ್ಲಿ ದಪ್ಪ ಮಾಡ್ಲಿಕ್ಕೆ ಬಂದಿದ್ದೀರಲ್ಲ, ಇದನ್ನೆಲ್ಲ ನೋಡಿದ್ರೆ ಏನ್ ಅನ್ಸುತ್ತೆ? ಯಾಕಂತ ಹೇಳಿದ್ರೆ ಈ ರಾ- ಸರ್ಕಾರಗಳು ಮೊದಲು ದಲಿತರಿಗೆ ಪ್ರಿಫರೆನ್ಸ್ ಕೊಡ್ತೈತಿ. ಯಾವುದೇ ಒಂದು ಸೌಲಭ್ಯ ಕೊಡ್ಬೇಕಾದ್ರೆ ಮೊದಲು ಸ್ಮಶಾನವನ್ನ ಕೊಡ್ಬೇಕು ಅಂತ ಹೇಳ್ತತೆ. ಇಲ್ಲಿ ನೀವು ಸ್ಮಶಾನ ಇಲ್ಲ ಅಂತ ಹೇಳ್ತೀರಿ. ಈ ರೀತಿ ಒಂದ್ ರೀತಿ ತೊಂದರೆ ಹಿಡ್ಕೊಂಡು ಬಂದು ನೀವು ದಪ್ಪ ಮಾಡ್ಬೇಕಂದ್ರೆ ನಿಮಗೆ ಇದರಿಂದ ಏನ್ ಅನ್ಸುತ್ತೆ?
ನೋವಾಗುತ್ತೆ ಸರ್, ನೋವಾಗುತ್ತೆ. ಆದ್ರ ಅದ್ರ ಪರಿಹಾರ ಮಾಡೋ ಅಂತ ವ್ಯಕ್ತಿಗಳು ಯಾರು ಬಂದು ನಮಗೆ ಬ- ಸಿಗ್ತಾ ಇಲ್ಲ.
ಇದ್ರ.